Srinivas sir ಅವರಿಗೆ ನಮ್ಮ ಹೃದಯಪೂರ್ವಕ ವಂದನೆಗಳು, ಕೃತಜ್ಞತೆಗಳಾಗಿ.
ಮಾಜಿ MLA ಏನು ಅಷ್ಟೊಂದಾಗಿ ನಮಗೆ ವಿಷಯ ತಿಳಿಸ್ಲಿಲ್ಲ ಅಥವಾ ಬಸ್ಸಿನ ಮಾರ್ಗ ಮಾಡಿಕೊಟ್ಟಿರ್ಲಿಲ್ಲ.
ಇವತ್ತು ಮಾರಾಯ ಬಂದು ಬಸ್ ಹಾಕ್ಕೊಟ್ಟವ್ರೆ, ನಮ್ಗೆ ಎಷ್ಟೋ ಉಪಕಾರ ಆಯಿತು.
ಓಬನಾಯಕನಹಳ್ಳಿ ಗ್ರಾಮದಲ್ಲಿ ಹಲವು ವರ್ಷಗಳಿಂದ BMTC bus ಸಂಚಾರ ಇರಲಿಲ್ಲ. ಈಗ ನಮ್ಮ ಕ್ಷೇತ್ರದ ಶಾಸಕರಾದಂಥ ಶ್ರೀನಿವಾಸ್ ಸರ್ ಅವರು ನಮ್ಮ ಮನವಿಗೆ ಓಗೊಟ್ಟು ಕೇವಲ 3-4 ತಿಂಗಳಲ್ಲೇನೆ ನಮ್ಮ ಈ ಓಬನಾಯಕನಹಳ್ಳಿ ಗ್ರಾಮಕ್ಕೆ BMTC bus ಸಂಚಾರವೊಂದಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಹಾಗೆಯೇ ನಿನ್ನೆ ನಮ್ಮ ಈ ಗ್ರಾಮದಲ್ಲಿ
ಕಣ್ ಕಾಣಿಸ್ದವ್ರಿಗೆ, ಕಾಲಿಲ್ದವ್ರಿಗೆ, ಕೈ ಇಲ್ದವ್ರಿಗೆ, ನಮ್ಮಂಥ ವಯಸ್ಸಾದವ್ರಿಗೆ ಅವರು ಅನುಕೂಲ ಮಾಡವ್ರೆ ನಮಗೆ. ಅವ್ರಿಗೆ ತುಂಬ ತುಂಬ thanks.
ನಮಗೆ ಭಾಳ ಸಹಾಯ ಮಾಡಿದ ಈಗಿನ MLA ಅವರು. ಮಾಜಿ MLA ಅವ್ರಿಗೆ ನಾವು ಇನ್ಫಾರ್ಮ್ ಮಾಡಿದ್ದು, ಮಾಜಿ MLA ಅವರು ಏನು ಅಷ್ಟೊಂದಾಗಿ ನಮಗೆ ವಿಷಯ ತಿಳಿಸ್ಲಿಲ್ಲ ಅಥವಾ ಬಸ್ಸಿನ ಮಾರ್ಗ ಮಾಡಿಕೊಟ್ಟಿರ್ಲಿಲ್ಲ. ಈಗಿನ ಹಾಲಿ MLA ನಮಗೆ ಒಳ್ಳೆ ಬಸ್ಸಿನ ವ್ಯವಸ್ಥೆ ಆಗಲಿ, ಹುಡುಗರು ತೊಂದರೆ ಆಗಲಿಲ್ದಂಗೆ ನೀಟಾಗಿ ಮಾಡಿಕೊಟ್ಟಿದ್ದಾರೆ.
ಏನು ಎತ್ಕೊಂಡು?
ರಾಗಿ, ಭತ್ತ ಹೊತ್ಕೊಂಡು ನೆಲಮಂಗ್ಲಕ್ಕೆ ಬರ್ಬೇಕಾಯ್ತು.
ಕುವೆಂಪು ಅವರು ಬರೆದಂತಹ ಈ ಲೈನ್ಸ್ ತುಂಬಾ ಸೂಕ್ತ ಅಂತ ಅನಿಸ್ತು. ಅದೇನು ಅಂದ್ರೆ, ನನಸಾಗದ ಕನಸೊಂದು ನೆನಪಾಗಿ ಕಾಡುತ್ತಿದೆ, ನಕ್ಕು ಮರೆಯಲೆ ಹತ್ತು ನೆನೆಯಲೆ.
ವೀಕ್ಷಕರೇ, ಶಾಸಕರು ಮಾಡುತ್ತಿರುವ ಹಲವಾರು ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ತಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.